ನಮ್ಮೂರಾಗಿಲ್ವಾ? ಯಾವ ರೂಲ್ಸ್ ಮಾತಾಡ್ತೀರಾ ಸರ್ ನೀವು?
ಆ
ಯಾವ ರೂಲ್ಸ್ ಮಾತಾಡ ನೀವು?
ರೂಲ್ಸ್ ಅಲ್ಲ, ಈಗ ಇರೋದೇನಿದೆ ಈ ತರ ಬೇಕು ಅಂತ ಕೇಳ್ತಾ ಇದ್ದೀನಿ.
ಯಾರು ಯಾರು ಮಾತಾಡ್ಬೇಕು ಅದನ್ನ?
ನಾನೇ ಕೇಳ್ಬೇಕು.
ನಿಮ್ಮೂರ್ ನಮ್ಮೂರಾಗಿದ್ದೀರ ನೀವು ಇವತ್ತಿಗೂ?
ಇಲ್ಲ,
ಮತ್ ನೀವೇನ್ ಕೇಳೋದ್ ಕ್ವಶನ್ ಅದು?
ಎಸ್ ಐ ಆರ್ ನಾನೇ ಮಾಡ್ತಾ ಇದ್ದೀನಲ್ಲ.
ಏ ನೀನ್ ಯಾವನ ಕೇಳಕ್ಕೆ?
ಹಾ ಹಾ ಹಾ.
ಏ ಮಗ, ನೀನ್ ಯಾವನ ಕೇಳಕ್ಕೆ? ತಗೊಂಬಂದು ಬಿಜೆಪಿ ಸಪೋರ್ಟ್ ಮತ್ತೆ ನೀನು ನೀನು
ಏ, ಇದಕ್ ಬೇರೆ ಅದು ಬೇರೆ ಇದು.
ಏ ನೀನ್ ಕಂಪ್ಲೇಂಟ್ ಕೊಡ್ತೇನೆ ನೀನು ಬೆಳಗ್ಗೆ.
ಏ ನಾಗೇಶ್, ಏನ್ ಮಾತಾಡ್ತಾ ಇದೀಯ ನೀ?
ಏ ನಾನ್ ಏ ನೀನ್ ನೀನ್ ಬಿಜೆಪಿ ಬಗ್ಗೆ ನನ್ನ ಮಗನ್ ನನ್ಗೆ ಗೊತ್ತು. ನನ್ನ ಮೇಲೆ ಇವತ್ತಿಗೆ ಎರಡ್ ಕೋರ್ಸ್ ಎರಡು ಕೇಸ್ ಆಗಿದೆ. ನಿಂದು ಒಂದ್ ಕೇಸ್ ನಾನು ತಲೆ ಕೆಡ್ಸ್ಕೊಳಲ್ಲ. ಏನ್ ಮಾತಾಡಿ ನೀನು?
ಹ್ಮ್
ಮಾತಾಡ್ಬೇಕು, ಇರ್ತದಲ್ಲಿ ಮಿಡ್ಕೊಂಡ್ ಮಾತಾಡು.
ಅಲ್ಲ, ನಾನ್.
Nimma Vaani, ಇದು ಕನ್ನಡಿಗನ ಧ್ವನಿ.